ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ಒಂದು ಸಣ್ಣ ಒಂದು ಕಾಮಿಡಿ ಕತೆ, ಹಾಸ್ಯ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಫ್ರೆಂಡ್ಸ್, ಇದನ್ನು ನೀವು ನೋಡಿ ತುಂಬ ನಗ್ತೀರಿ. ಕ್ಲೈಮ್ಯಾಕ್ಸ್ ಮಾತ್ರ ನಿಮಗೆ ತುಂಬ ನಗು ಬರ್ಸೇ ಬರ್ಸುತ್ತೆ. ಆ ಥರ ಕ್ಲೈಮ್ಯಾಕ್ಸ್ ಇರುತ್ತೆ. ಕ್ಲೈಮ್ಯಾಕ್ಸ್ ಅಂದರೆ ಇದೇನು ಸಿನಿಮಾ ಅಲ್ಲ, ಒಂದು ಕತೆ. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಅದು ಎಂಬತ್ತು ತೊಂಬತ್ತರ ದಶಕದಲ್ಲಿ ಪ್ರಚಲಿತವಾಗಿತ್ತು ಈ ಕತೆ. ಏನಪ್ಪ ಈ ಕತೆ ಅಂದರೆ, ಸಾವಿರದ ಒಂಬೈನೂರ ಎಂಬತ್ತು ಅಂದರೆ ಎಂಬತ್ತರ ದಶಕದಲ್ಲಿ ನಾವು ಅವಾಗೆಲ್ಲ ಬರೀ ಪೇಪರ್ಗಳು ಓದ್ತಾ ಇದ್ದಿದ್ದು. ಎಂಬತ್ತು ತೊಂಬತ್ತರ ದಶಕದಲ್ಲಿ ಅವಾಗೆಲ್ಲ ಟಿ ವಿನಲ್ಲಿ ಜಾಸ್ತಿ ಟಿ ವಿ ಇರಲಿಲ್ಲ. ಯಾವುದೋ ಒಂದು ಪಿಕ್ಚರ್ ನೋಡೋಕೆ ಟಿ ವಿ ಇದ್ದರೆ ಸರಿ, ಯಾವುದೋ ಒಂದು ಸೀರಿಯಲ್ಗೆ ಅಷ್ಟೇ ಬಿಟ್ಟರೆ ಬೇರೆ ಟಿ ವಿ ಇರಲಿಲ್ಲ. ಪೇಪರ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ನಾವು ಯಾವುದೇ ಒಂದು ಹಾಸ್ಯ ನೋಡಬೇಕು, ಒಂದು ಯಾವುದೋ ಕತೆ ಓದಬೇಕು ಅಂದರೆ ಪೇಪರ್, ಬುಕ್ಕು, ಪೇಪರು, ಆಯಿತಾ. ಕಾದಂಬರಿಗಳು ಓದಬೇಕು ಅಂದರೆ ಬುಕ್ಸು, ಇಲ್ಲಾಂದರೆ ಪೇಪರು, ನ್ಯೂಸು, ಹಾಸ್ಯ ಚುಟ ಚುಟುಕಗಳು, ಈ ಥರದ್ದೆಲ್ಲ ಪೇಪರ್ಗಳಲ್ಲಿ ನೋಡ್ತಿದ್ವಿ. ಆಗ ತುಂಬ ತುಂಬ ಈ ನಮ್ಮ ಪಂಜಾಬ್ ಸಿಂಗ್ಗಳಿದಾರಲ್ಲ, ಪಂಜಾಬ್ ಸಿಂಗ್ಗಳ ಮೇಲೆ ತುಂಬ ಅಂದರೆ ಕಾಮಿಡಿ ಬರೋದು. ಯಾಕೆ ಕಾಮಿಡಿ ಬರ್ತಿತ್ತು ಅಂತಂದರೆ, ಯಾಕನ್ನೋದಕ್ಕಿಂತ ಹೆಂಗೆ ಬರ್ತಿತ್ತು ಅಂತಂದರೆ, ಆ ಪಂಜಾಬ್ ಸಿಂಗ್ಗಳು ತುಂಬ ಮೂರ್ಖರು, ದಡ್ರು ಅನ್ನೋ ಥರ ಕಾಮಿಡಿ ಕ್ರಿಯೇಟ್ ಮಾಡೋರು ಯಾರು? ಸಾಹಿತಿಗಳು. ನಾವು ಓದಿ ಖುಷಿ ಪಡ್ತಿದ್ವಿ. ಬಟ್ ವಾಸ್ತವದಲ್ಲಿ ಅವ್ರು ದಡ್ರಲ್ಲ, ಅವರು ಮೂರ್ಖರಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಈ ಮಂಗಳೂರು ಮತ್ತು ಕೇರಳದವರು ಈ ಮೀನು ತೆಂಗಿನ ಎಣ್ಣೆ ತಿಂದ್ಬಿಟ್ಟು ತುಂಬ ಚುರುಕಾಗಿರ್ತಾರಂತೆ. ಇವ್ರಿಗಿಂತ ಚುರುಕು ಪಂಜಾಬಿ ಸಿಂಗುಗಳು. ಈ ಅಸೂಯೆ ಈ ನಮ್ಮ ಸೌತ್ ಇಂಡಿಯಾದಲ್ಲೇ ಅಲ್ಲ, ಇಡೀ ಇಂಡಿಯಾದಲ್ಲೇ ಇತ್ತಂತೆ ಜನಗಳಿಗೆ. ನಮ್ಮ ಎಲ್ಲರಿಗಿಂತ ಅವರು ಬ್ರಿಲಿಯಂಟ್ ಆಗಿದ್ದಾರಲ್ಲ, ತುಂಬ ಶಾರ್ಪ್ ಆಗಿದ್ದಾರೆ, ಅವ್ರನ್ನ ಹೆಂಗಾರು ಮಾಡಿ ಮೂರ್ಖರು ಮಾಡಬೇಕು. ಏನು ಮಾಡಬೇಕು? ಮೂರ್ಖರು ಮಾಡಬೇಕು. ಅವಾಗ ಇದ್ದಿದ್ದು ಒಂದೇ ಆಯುಧ, ಪೆನ್ನು, ಬರೆಯೋದು. ದೊಡ್ಡವ್ರು ಬೇರೆ ಹೇಳ್ಬಿಟ್ಟಿದ್ದಾರೆ, ಕತ್ತಿಗಿಂತ ಲೇಖನಿ ಹರಿತವಾಗಿರುತ್ತಂತ. ಈ ಲೇಖನಿನೇ ಯಾಕೆ ನಾವು ಯೂಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸಾಹಿತಿಗಳು ಆಗ ಈ ಸಿಂಗುಗಳ ಮೇಲೆ ಪೆದ್ರ ಥರ, ದಡ್ರ ಥರ, ಮೂರ್ಖರ ಥರ ಹಾಸ್ಯ ಕಥೆಗಳನ್ನ, ಹಾಸ್ಯ ಚುಟುಕಗಳನ್ನ ಬರೆಯೋಕ್ಕೆ ಶುರು ಮಾಡಿದ್ರು. ಆ ಥರ ಒಂದು ಕಥೆನಲ್ಲಿ ಈ ಘಟನೆ ಬಂದೋಗುತ್ತೆ. ನೋಡಿ, ಯೋಚನೆ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ, ತುಂಬ ತುಂಬ ಇಷ್ಟ ಆಗುತ್ತೆ ನಿಮಗೆ. ಆ ಒಂದು ಒಂದು ಊರಲ್ಲಿ ಏನಾಗುತ್ತೆ, ಈ ಥರ ಎಲ್ಲ ಕಥೆಗಳು ಬರ್ಬೇಕಾದ್ರೆ ಈ ಸಿಂಗರ್ಗಳಿಗೆ ಯೋಚನೆ ಬರುತ್ತೆ. ಹೌದು, ಇವರೆಲ್ಲ ಇಷ್ಟು ನಮ್ಮನ್ನು ಮೂರ್ಖರಾಗಿ ದಡ್ರಾಗಿ ಬಿಂಬಿಸ್ತಾ ಇದಾರಲ್ವಾ, ನಾವು ನಿಜವಾಗ್ಲೂ ದಡ್ರ?
ಅಂತ ಅವ್ರಿಗೆ ಯೋಚನೆ ಬಂದ್ಬಿಡುತ್ತೆ. ನಾವು ಇಷ್ಟೊಂದು ದಡ್ರ, ಇಷ್ಟೊಂದು ಮೂರ್ಖರ, ಯಾಕೆ ಇವರೆಲ್ಲ ಬರೀ ಒಂದು ಕರ್ನಾಟಕದವರು ಇಲ್ಲ ತಮಿಳ್ನಾಡು, ಇಡೀ ಇಂಡಿಯಾದಲ್ಲಿ ಎಲ್ಲರೂ ಕೂಡ ಅವ್ರನ್ನ ಮೂರ್ಖರ ಥರ ಬಿಂಬಿಸಂಗೆ ಚುಟ್ಕಗಳು ಬರ್ತಿತ್ತು. ಅವ್ರಿಗೆ ಟೆನ್ಷನ್ ಆಗೋಯ್ತು. ಕೊನೆಗೆ ಅವ್ರ ಸಂಘದ ಅಧ್ಯಕ್ಷರುಗಳಿಗೆ ಮೆಸೇಜ್ ಹೋಗುತ್ತೆ. ಅವರು ಕೂಡ ಯೋಚನೆ ಮಾಡ್ತಾರೆ, ಹೌದು ನಾವು ನಿಜವಾಗ್ಲೂ ಅಷ್ಟೊಂದು ದಡ್ರ, ನಾವು ಅಷ್ಟೊಂದು ಮೂರ್ಖರ, ಇದನ್ನ ಹೆಂಗಾರು ಮಾಡಿ ಪರಿಹರಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಸಭೆ ಕರೀತಾರೆ. ಈ ಸಿಂಗ್ಗಳ ಕ ಸಭೆ, ಈ ಪಂಜಾಬಿ ಸಿಂಗ್ಗಳೇನಿರ್ತಾರೆ, ಉದಾಹರಣೆ ನಮ್ಮ ಇದು ಘಟನೆ ನಡೆದಿರೋದು ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅಂತ ಅನ್ಕೊಳ್ಳೋಣ. ಬೆಂಗಳೂರಿನಲ್ಲಿ ಎಲ್ಲೆಲ್ಲೇ ಆ ಪಂಜಾಬಿ ಸಿಂಗ್ಗಳ ಸಂಘಗಳು ಅವ್ರದ್ದು ಒಂದು ಏನೋ ಒಂದು ಇದಿರುತ್ತಲ್ಲ, ಅವ್ರಿಗೆಲ್ಲ ನೋಟಿಸ್ ಕಳಿಸ್ತಾರೆ. ಒಂದಿನ ಒಂದು ದೊಡ್ಡ ಚೌಟ್ರಿ ಮಾಡಿ, ಬನ್ನಿ ಇಲ್ಲಿ ಮೀಟಿಂಗ್ ಮಾಡೋಣ, ಎಲ್ಲರೂ ನಮ್ಮನ್ನ ಹಿಂಗೆ ದಡ್ರು ಮೂರ್ಖರು ಅಂತ ಬಿಂಬಿಸ್ತಾ ಇದ್ದಾರೆ, ನಾವು ನಿಜವಾಗ್ಲೂ ದಡ್ರ ಅಂತ ಒಂದು ಮೀಟಿಂಗ್ ಮಾಡೋಣ ಅಂತ ಎಲ್ರಿಗೂ ಹೋಗುತ್ತೆ. ಎಲ್ಲರೂ ಹೌದು, ಎಲ್ರಿಗೂ ಆಲ್ರೆಡಿ ಇದನ್ನೆಲ್ಲ ಓದಿ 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 ಅವ್ರಿಗೂ ಅನಿಸ್ತಾ ಇರ್ತದೆ, ಹೌದು ನಾವು ಇಷ್ಟೊಂದು ದಡ್ರ ಅಂತ. ಹಂಗಾಗಿ ಎಲ್ಲರೂ ಬರ್ತಾರೆ, ಯಾರ್ಯಾರಿಗೆ ನೋಟಿಸ್ ಹೋಗಿದೆ ಎಲ್ಲರೂ ಬರ್ತಾರೆ. ಆ ಚೌಟ್ರಿ ಫುಲ್ ಹೌಸ್ಫುಲ್ಲು ಆಯಿತಾ, ನಿಂತ್ಕೊಳಕ್ಕೆ ಜಾಗ ಇಲ್ಲ ಅಷ್ಟು. ಬೆಳಿಗ್ಗೆ ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಮುಂಚೆನೇ ಬಂದ್ಬಿಟ್ಟಿರ್ತಾರೆ. ಯಾಕಂದ್ರೆ ಅವರು ಬರೀ ಬ್ರಿಲಿಯಂಟ್ ಅಂದ್ರೆ ಬ್ರಿಲಿಯಂಟ್ ಅಲ್ಲ, ಅವರು ಟೈಮಿಂಗ್ಸ್ ಫಾಲೋ ಮಾಡೋದ್ರಲ್ಲ ಅಷ್ಟೇ ಇದು ಅವರು. ಮತ್ತು ಶಕ್ತಿಶಾಲಿಗಳು ಕೂಡ ಅವರು. ಇಡೀ ಇಂಡಿಯಾದಲ್ಲಿ ತುಂಬ ಶಕ್ತಿಶಾಲಿಗಳು ಸಿಗೋದೆ ನಮ್ಗೆ ಪಂಜಾಬಿನಲ್ಲಿ ಅಲ್ವಾ. ಈ ಥರ ಬಂದು ಮೀಟಿಂಗ್ ನಡೀತಾ ಇರ್ತದೆ, ಶುರು ಮಾಡ್ತಾರೆ ಒಳಗಡೆ. ಬೆಳಿಗ್ಗೆ ಹತ್ತು ಹತ್ತುವರೆಗೆ ಶುರು ಆಗುತ್ತೆ. ಎಲ್ಲರೂ ಅಧ್ಯಕ್ಷ ಹೇಳ್ತಾರೆ, ನೋಡಪ್ಪ ಹಿಂಗೆ ಹಿಂಗೆಲ್ಲ ನಡೀತಾ ಇದೆ, ಯಾವ ಪೇಪರ್ ತಗೋ, ಯಾವ್ದು ಇದು ತಗೋ, ಎಲ್ಲಿ ನೋಡಿದ್ರು ನಾವು ದಡ್ರು ಮೂರ್ಖರು, ಹಾಂ ಮೂರ್ಖ ಶಿಖಾಮಣಿಗಳಂತ ನಮ್ಮನ್ನು ಚಿತ್ರಿಸ್ತಾ ಇದ್ದಾರೆ, ಬಿಂಬಿಸ್ತಾ ಇದ್ದಾರೆ, ನಾವು ನಿಜವಾಗ್ಲೂ ದಡ್ರ, ಇದು ಯಾಕೆ ಅವ್ರು ಹಿಂಗೆ ಮಾಡ್ತಾ ಇದ್ದಾರೆ, ನಾವು ನಿಜವಾಗ್ಲೂ ದಡ್ರ, ಯಾರು ಗೊತ್ತಿದ್ರೆ ಆನ್ಸರ್ ಮಾಡಿ ಅಂತ ಹಿಂಗೆ ಶುರು ಮಾಡ್ತಾರೆ. ಶುರು ಮಾಡ್ತಾರೆ, ಇವರೊಂದನ್ನು ಅವರೊಂದನ್ನು, ಅವ್ರು ಹೇಳೋದು ಇವ್ರು ಹೇಳೋದೆಲ್ಲ ನಡೀತದೆ ನಡೀತದೆ. ಕೊನೆಗೆ ಒಂದು ಡಿಸೈಡ್ ಬರಲ್ಲ. ಮಧ್ಯಾಹ್ನ ಊಟದ ಲಂಚ್ ಬ್ರೇಕ್ ಬರುತ್ತೆ. ಲಂಚ್ ಬ್ರೇಕ್ ಬರುತ್ತೆ ಹೊರತು ಒಂದು ಡಿಸೈಡ್ ಬರಲ್ಲ ಅವರು. ಹೌದು ನಾವು ಮೂರ್ಖರು, ನಾವು ದಡ್ರು, ಇಲ್ಲ ನಾವು ಜಾಣರು ಅನ್ನೋದು ಬರಲ್ಲ. ಕೊನೆಗೆ ಅಧ್ಯಕ್ಷ ಏನು ಮಾಡ್ತಾನೆ, ಇದು ಯಾಕೋ ಮುಗಿಯಂಗೆ ಕಾಣಲ್ಲ, ಒಂದು ಕೆಲಸ ಮಾಡೋಣ, ಮಧ್ಯಾಹ್ನ ಊಟದ ಟೈಮ್ ಆಯಿತು, ಎಲ್ಲರೂ ಇಲ್ಲೇ ಪಕ್ಕದಲ್ಲಿ ಹೋಟ್ಲಿದೆ, ಈ ಚೌಟ್ರಿ ಪಕ್ಕದಲ್ಲೇ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಬನ್ನಿ, ಲಂಚ್ ಬ್ರೇಕ್ ಆದಮೇಲೆ ಮತ್ತೆ ಮೀಟಿಂಗ್ ಶುರು ಮಾಡೋಣ, ನೋಡೋಣ ಸಾಯಂಕಾಲದೊಳಗೆ ಏನಾದರೂ ಡಿಸೈಡ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಹೇಳ್ತಾರೆ, ಮುಖಂಡರು. ಆಗ ಎಲ್ಲರೂ ಪಕ್ಕದಲ್ಲಿರೋ ಹೋಟ್ಲಿಗೆ ಹೋಗಿ ಊಟ ಮಾಡ್ತಾರೆ. ಊಟ ಮಾಡ್ಕೊಂಡು ಎಲ್ಲ ಜನ ನೋಡ್ತಾ, ಪಕ್ಕದ ಹೋಟ್ಲ್ ಅಂದಮೇಲೆ ಪಕ್ಕದಲ್ಲೇ ಒಂದು ಬೀಡ ಶಾಪ್ ಇರಲೇಬೇಕು, ಅದು ನಮ್ಮ ಇಂಡಿಯನ್ ಕಲ್ಚರು. ಒಂದು ಹೋಟ್ಲ್ ಇದೆ ಅಂದರೆ ಪಕ್ಕದಲ್ಲಿ ಒಂದು ಬೀಡ ಶಾಪ್ ಇರುತ್ತೆ ಚಿಕ್ಕದಾಗಿ. ಆ ಬೀಡ ಶಾಪ್ ಅನ್ನೋದು ಶಾ ಶಾಪು, ಇದು ಮದುವೆ ಅಲ್ಲ, ಇಲ್ಲಿ ಮದುವೆ ಯಾವುದು ನಡೀತಾ ಇಲ್ಲ, ಅದು ಬರೀ ಸಿಂಗ್ರೇ ಸೇರ್ಕೊಂಡಿದ್ದಾರೆ, ಬೇರೆ ಯಾವುದು ರಿಲಿಜನ್ ಕ್ಯಾಸ್ಟ್ ಅವ್ರು ಕಾಣ್ತಾನೆ ಇಲ್ಲ.
ಸರಿ, ಅವನಿಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ ಒಬ್ಬ ಸಿಂಗ್ ಅವ್ರನ್ನ, ಏನು ಸ್ವಾಮಿ ಏನು ಸಮಾಚಾರ, ಇಷ್ಟು ಜನ ಸೇರ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಅಯ್ಯೋ ಏನಿಲ್ಲ ಸ್ವಾಮಿ, ಹಿಂಗೆ ನೀವೆಲ್ಲ ಸೇರ್ಕೊಂಡು ನಮ್ಮ ಸಿಂಗ್ಗಳನ್ನ ಮೂರ್ಖರು ದಡ್ಡರಾಗಿ ಎಲ್ಲ ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಸ್ಯ ಕವಿತೆಗಳಲ್ಲಿ ಕವನಗಳಲ್ಲಿ ಚುಟುಕಗಳಲ್ಲಿ ಬಿಂಬಿಸ್ತಾ ಇದ್ದೀರಲ್ಲ, ಅದಕ್ಕೆ ನಾವು ನಿಜವಾಗ್ಲೂ ದಡ್ರ ಜಾಣ್ರ ಯಾಕೆ ಇವ್ರಿಗೆ ಮಾಡ್ತಾರ ಅಂತ ಮೀಟಿಂಗ್ ಬಂದಿದ್ದೀವಿ ಅಂತ ಹೇಳ್ತಾನೆ. ಹೌದಾ, ಏನಾಯ್ತು ಡಿಸೈಡು ಅಂತ ಕೇಳ್ತಾನೆ ಅವನು. ಅಯ್ಯೋ ಇನ್ನೂ ಮುಗ್ದಿಲ್ಲ ಸ್ವಾಮಿ, ಏನು ಡಿಸೈಡ್ ಆಗಿಲ್ಲ, ಅದಕ್ಕೆ ಮಧ್ಯಾಹ್ನ ಊಟದ ಟೈಮ್ ಆಯ್ತಲ್ಲ, ಊಟ ಮುಗಿಸ್ಕೊಂಡ್ ಬನ್ನಿ, ಮಧ್ಯಾಹ್ನ ನೋಡೋಣ ಅಂತ ಹೇಳೋರು ನಮ್ಮ ಅಧ್ಯಕ್ಷರು, ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏ ಅದಕ್ಕೆ ಇಷ್ಟೊಂದೆಲ್ಲ ನೀವು ಮೀಟಿಂಗ್ ಮಾಡೋ ಅವಶ್ಯಕತೆನೇ ಇರಲಿಲ್ಲ ಅಂತ ನಾನು. ಅಯ್ಯೋ ಇದೇನ್ರಿ ಹಿಂಗಂದ್ಬಿಟ್ರಿ ಅಂತ ಕೇಳ್ತಾನೆ ಇವನು ಕ್ಯೂರಿಯಾಸಿಟಿ ಮೇಲೆ. ಅದೆಂಗೆ ಅಂತ ಕೇಳ್ತಾನೆ. ಆವಾಗ ಬೀಡ ಶಾಪನ್ ಹೇಳ್ತಾನೆ, ನೋಡಿ ಸ್ವಾಮಿ, ನಾನೀಗ ಒಂದು ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ಇದಕ್ಕೆ ನೀವು ಆನ್ಸರ್ ಮಾಡಿದ್ರೆ ನೀವು ಜಾಣ್ರು ಅಂತ, ಇದಕ್ಕೆ ಆನ್ಸರ್ ಮಾಡಿಲ್ಲ ಅಂದರೆ ನೀವು ದಡ್ರಂತ, ನೀವು ಇದು ಆದ್ಮೇಲೆ ಹೋಗಿ ಅಲ್ಲಿ ಹೇಳ್ಬಿಡಿ, ಮೀಟಿಂಗ್ ಕ್ಯಾನ್ಸಲ್ ಆಗುತ್ತೆ, ಮನೆಗೆ ಹೋಗ್ಬೋದು. ಹೌದಾ, ಬರೀ ಒಂದೇ ಪ್ರಶ್ನೆ ಅಲ್ಲಿ ಇಷ್ಟೆಲ್ಲ ಇದೆಯಾ? ಹ್ಞೂ ಅಂತಾನೆ. ಏನಪ್ಪ ಅಂತ ಪ್ರಶ್ನೆ ಆಯಿತು, ಇದು ಬೇಗ ಬಗೆಹರಿಯೋದಾದ್ರೆ ಹೇಳೇ ಬಿಡು, ಕೇಳೇ ಬಿಡೋಣ ಅಂತ ಅವನು, ಯಾರೋ ಸಿಂಗು. ಸರಿ, ಇವನೇನು ಮಾಡ್ತಾನೆ ಬೀಡ ಅಂಗಡಿಯವನು, ನೋಡಿ ಸ್ವಾಮಿ, ನಮ್ಮ ಅಪ್ಪ ಅಮ್ಮನಿಗೆ ನಾವು ಮೂರು ಜನ ಮಕ್ಕಳು, ಒಬ್ಬ ಬಾಂಬೆಲಿದ್ದಾನೆ, ಇನ್ನೊಬ್ಬ ದುಬೈಲಿದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೆ ಹೇಳಿ ಅಂತ ಅವನು, ಯಾರೋ ಬೀಡ ಸಾಪ ಅವನು. ಆಗ ಸಿಂಗ್ ಅವನಿಗೆ ತಲೆ ಕೆಟ್ಟೋಯ್ತದೆ, ಅಲ್ಲ ಇವನು ಇವಾಗ ನೋಡ್ತಾ ಇರೋದೇ ಇವತ್ತೇ ಫಸ್ಟು, ಅದು ಈ ಮೀಟಿಂಗ್ ಇರೋದ್ರಿಂದ ಇಲ್ಲಿ ಬಂದಿರೋದ್ರಿಂದ ಇಲ್ಲಿ ಊಟಕ್ಕೆ ಬಂದಿರೋದ್ರಿಂದ ಇವನು ನೋಡ್ತಾ ಇದ್ವಿ. ಇವ್ರ ಅಪ್ಪ ಅಮ್ಮನಿಗೆ ಮೂರು ಜನ ಮಕ್ಕಳಂತೆ, ಒಬ್ಬ ಬಾಂಬೆಲಿರೋದು ಹೇಳ್ದ, ಇನ್ನೊಬ್ಬ ದುಬೈಲಿ ಇರೋದು ಹೇಳ್ದ, ಇನ್ನೊಬ್ಬ ಡೀಟೇಲ್ಸ್ ಹೇಳ್ತಾ ಇಲ್ಲ, ನನಗೆ ಹೆಂಗೆ ಗೊತ್ತಾಗುತ್ತೆ? ತಲೆ ಕೆಟ್ಟೋಯ್ತದ. ಅಲ್ಲ ಕಣಯ್ಯ, ನೀನು ಇಬ್ರು ಡೀಟೇಲ್ಸ್ ಹೇಳ್ಬಿಟ್ಟು ಮೂರನೇ ಒಂದು ಡೀಟೇಲ್ಸ್ ಹೇಳ್ದಿದ್ರೆ ಹೆಂಗೆ ಗೊತ್ತಾಗುತ್ತೆ? ನೀನೇ ನನ್ನ ಫ್ರೆಂಡಾ, ನನ್ನ ಬಂಧುನಾ, ಬಳಗನಾ, ಹೆಂಗೆ ಗೊತ್ತಾಗುತ್ತೆ? ನನ್ನ ಫ್ರೆಂಡು ಬಂಧು ಬಳಗ ಆಗಿದ್ರೆ ದಿನ ನೀನು ನೋಡ್ತಾ ಇರ್ತೀನಿ, ಮನೆಯವರೆಲ್ಲ ಗೊತ್ತಿರುತ್ತೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ಇಬ್ಬರು ಡೀಟೇಲ್ಸ್ ಹೇಳಿ ಇನ್ನೊಬ್ರದ್ದು ಹೇಳಿಲ್ಲ, ನನಗೆ ಹೆಂಗೆ ಗೊತ್ತಾಗುತ್ತೆ ಅಂತಾನೆ. ಆವಾಗ ಬೇಡ ಶಾಪನು ನಗು ಬರುತ್ತೆ, ಅಯ್ಯೋ ಅದಕ್ಕೆ ನಿಮ್ಮನ್ನ ನಮ್ಮ ಸಾಹಿತಿಗಳು, ಇಡೀ ಇಂಡಿಯಾದಲ್ಲಿರೋ ಸಾಹಿತಿಗಳು ನಿಮ್ಮನ್ನ ದಡ್ರು, ಮೂರ್ಖ ಶಿಖಾಮಣಿಗಳು ಅಂತ ಬಿಂಬಿಸ್ತಾ ಇರೋದು ನೋಡಿ, ಇದಕ್ಕೆ ಆನ್ಸರ್ ಮಾಡ್ತೀನಿ, ಅವಾಗ ನೀವು ಅರ್ಥ ಆಗುತ್ತೆ ನೀವು ದಡ್ರು ಅಂತ. ಹೌದಾ, ಸರಿ ಹೇಳಪ್ಪ ಅಂತಾನೆ. ಅಲ್ಲ ಸ್ವಾಮಿ, ನಾನೇನು ಹೇಳ್ದೆ, ನಮ್ಮ ಅಪ್ಪ ಅಮ್ಮನಿಗೆ ನಾವು ಮೂರು ಜನ ಮಕ್ಕಳು, ಒಬ್ಬ ಬಾಂಬೆಲಿದ್ದಾನೆ ಸರಿನಾ? ಹ್ಞೂ ಸರಿ. ಒಬ್ಬ ದುಬೈಲಿದ್ದಾನೆ ಅಂತ ಹೇಳ್ದೆ, ಹೌದು ಸರಿ. ಇನ್ನೊಬ್ಬ ನಾನೇ ಅಲ್ವಾ ಅಂತಾನೆ. ಅಯ್ಯೋ ಹೌದಲ್ವಾ. ಅವಾಗ ಸಿಂಗಕ್ಕೆ ಶಾಕ್ ಆಗುತ್ತೆ, ನಮ್ಮ ಅಪ್ಪ ಅಮ್ಮನಿಗೆ ಮೂರು ಜನ ಮಕ್ಕಳು ಅಂತಂದಾಗ ಅವನೊಬ್ಬ ಅವನು ಸೇರ್ಸ್ಕೊಂಡೆ ತಾನೆ ಹೇಳೋದು. ಅಯ್ಯೋ ಹೌದಲ್ವಾ, ಕರೆಕ್ಟ್ ಕಣಯ್ಯ ನೀನು ಹೇಳಿದ್ದು, ನಾವು ದಡ್ರೆ, ನಾವು ಮೂರ್ಖರೆ, ಸರಿ ಹೋಗಿ ನಮ್ಮ ಅಧ್ಯಕ್ಷನಿಗೆ ಹೇಳ್ಬಿಟ್ಟು ಒಪ್ಕೊಂಬಿಟ್ಟು ಹೋಗ್ಬಿಡ್ತೀವಿ, ಸರಿ ಫಸ್ಟ್ ಆ ಕೆಲಸ ಮಾಡ್ರಿ ಅಂತ ಅವನು. ಸರಿ, ಅಲ್ಲಿಂದ ಹೋಗ್ತಾನೆ, ಚೌಟ್ರಿ ಒಳಗೆ ಹೋಯ್ತಾನೆ.
ಮೀಟಿಂಗ್ ಶುರುವಾಗುತ್ತೆ. ಅಧ್ಯಕ್ಷರು ಮತ್ತೆ ಹೇಳ್ತಾರೆ, ಏನಪ್ಪ ಯಾರು ಊಟಕ್ಕೆಲ್ಲ ಹೋದ್ರೆ ಏನಾರು ಐಡಿಯಾ ಬಂತಾ ಅಂತ ಕೇಳ್ತಾರೆ. ಆಗ ಇವನು ಎದ್ದು ನಿಂತ್ಕೊತಾನೆ, ಸರ್ ಡಿಸೈಡ್ ಆಯಿತು ನಾವು ದಡ್ರು ಅಂತ ಹೇಳ್ಬಿಟ್ಟು ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಮನೆಗೆ ಹೋಗೋಣ. ಅವನು ಅಲ್ಲ ಕಣಯ್ಯ, ಬೆಳಿಗ್ಗೆ ಹತ್ತು ಗಂಟೆ ಅಂತ ಗಂಟ್ಲು ಹರ್ಕೊಂಡ ಎಲ್ಲ ಮೀಟಿಂಗ್ ಮಾಡ್ತಾ ಇದೀವಿ, ಒಂದು ಡಿಸೈಡ್ ಆಗಲಿಲ್ಲ, ಡಿಸಿಷನ್ ಬರಲಿಲ್ಲ, ನೀನು ಹಿಂಗೆ ಹೋಗಿ ಊಟ ಮಾಡ್ಕೊಂಬರೋಸಲ್ಲ ಅದು ಹೆಂಗೆ ಡಿಸೈಡ್ ಬಂತು ಅಂತಾನೆ. ಏ ಇಲ್ಲ ಗೊತ್ತಾಗ್ಬಿಡುತ್ತೆ ನಮಗೆ ದಡ್ರು ಅಂತ ಅಂದ್ಬಿಟ್ಟು, ಅದೇ ಅದು ಹೆಂಗೆ ಅಂತ ಹೇಳು ಅಂತಾನೆ. ಆವಾಗ ಅಧ್ಯಕ್ಷ ಹೇಳಿದಾಗ ಅಧ್ಯಕ್ಷನ ಮಾತು ಕೇಳ್ಬೇಕಲ್ಲ, ನೋಡಿ ಸರ್ ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಸೇಮ್ ಅವನೇನು ಬೀಡಿ ಅಂಗಡಿಯವನು ಹೇಳಿರ್ತಾನಲ್ಲ ಅದೇ ಪ್ರಶ್ನೆನ ಇವನು ಅಧ್ಯಕ್ಷರ ಮುಂದೆ ಹೇಳ್ತಾನೆ. ನೋಡಿ ಸರ್, ನಾನೀಗ ಒಂದು ನಿಮಗೆ ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಕೊಟ್ಟರೆ ಅಥವಾ ನೀವು ಇಲ್ದಿದ್ರು ಇಲ್ಲಿರೋರು ಯಾರಾದರೂ ಒಬ್ರು ಸರಿಯಾಗಿ ಉತ್ತರ ಕೊಟ್ಟರೆ ನಾವು ಜಾಣ್ರಂತ, ಅಕಸ್ಮಾತ್ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅಂದರೆ ದಡ್ರು ಅಂತ, ಅವಾಗಲಾರು ಒಪ್ಕೋತೀರಾ ಅಂತಾನೆ. ಹೌದಾ, ಏ ತುಂಬ ಕಷ್ಟದ ಪ್ರಶ್ನೆ, ಕಷ್ಟದ ಪ್ರಶ್ನೆ ಅಲ್ಲ, ಜನರಲ್ ಪ್ರಶ್ನೆ ಸ್ವಾಮಿ ಇದು ಅಂತಾನೆ. ಹೌದಾ, ಹಂಗಾದ್ರೆ ಕೇಳು ಅಂತಾನೆ. ಆವಾಗ ಅಧ್ಯಕ್ಷರಿಗೆ ಹೇಳ್ತಾನೆ ಇವನು, ನೋಡಿ ಸರ್, ನಮ್ಮ ಅಪ್ಪ ಅಮ್ಮನಿಗೆ ನಾವು ಮೂರು ಜನ ಮಕ್ಕಳು, ಏನು ಬೀಡ ಅಂಗಡಿ ಅವನು ಹೇಳಿದ್ನೋ ಅದನ್ನ ಆ್ಯಸ್ ಟು ಆ್ಯಸ್ ಕಾಪಿ. ನೋಡಿ ಸರ್, ನಮ್ಮ ಅಪ್ಪ ಅಮ್ಮನಿಗೆ ನಾವು ಮೂರು ಜನ ಅಣ್ಣ ತಮ್ಮಂದಿರು, ಒಬ್ಬ ಬಾಂಬೆಲಿದ್ದಾನೆ, ಇನ್ನೊಬ್ಬ ದುಬೈಲಿದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಅವನು ಅಧ್ಯಕ್ಷನ ತಲೆ ಕೆಟ್ಟೋಯ್ತದೆ. ಅಲ್ಲ ಕಣಯ್ಯ, ನೀನು ನೋಡ್ತಿರೋದೇ ಈ ಮೀಟಿಂಗಲ್ಲಿ ನಾನು, ನೀನು ಎಲ್ಲಿ ಯಾವ ಏರಿಯಾದ ಸಂಘದಲ್ಲಿ ಮೆಂಬರ್ ಆಗಿದೆ ಗೊತ್ತಿಲ್ಲ, ನಿನ್ನ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಇಬ್ಬರು ಡೀಟೇಲ್ಸ್ ಹೇಳ್ದೆ ನೀನು, ಒಬ್ಬ ಬಾಂಬೆಲಿದ್ದಾನೆ ಒಬ್ಬ ದುಬೈಲಿದ್ದಾನೆ ಅಂತ ಹೇಳ್ಬಿಟ್ಟು, ಇನ್ನೊಬ್ಬನ ಡೀಟೇಲ್ಸ್ ಹೇಳಿಲ್ಲ, ನನಗೆ ನನಗೆ ಹೆಂಗಯ್ಯ ಗೊತ್ತಾಗತ್ತೆ ಅಂತಾನೆ. ಅಲ್ವಾ, ನೋಡಿ ಇಲ್ಲೇ ಗೊತ್ತಾಯ್ತು ನೋಡಿ ದಡ್ರು ಅಂತ, ಕ್ಯಾನ್ಸಲ್ ಮಾಡಿ. ಸರಿ ಆನ್ಸರ್ ಮಾಡಪ್ಪ, ಆನ್ಸರ್ ಮಾಡಿರ್ತಾನೆ ನಾವು ಕ್ಯಾನ್ಸಲ್ ಮಾಡೋಕ್ಕೆ, ಕ ಹೇಳು ಇನ್ನೊಬ್ಬನಿಗೆ ಹೆಂಗೆ ಗೊತ್ತಾಗತ್ತೆ ನಮಗೆ ಅಂತಾನೆ. ಅಯ್ಯೋ ಅಂತಾನೆ. ಈಗ ನೀವು ಹೇಳಿ ಫ್ರೆಂಡ್ಸ್, ಈಗ ಬೀಡ ಅಂಗಡಿಯವನು ಹೇಳಿದ್ನೆ ರಿಪೀಟ್ ಹೇಳೋ ನೀನು. ಏನು, ನಮ್ಮ ಅಪ್ಪ ಅಮ್ಮನಿಗೆ ಮೂರು ಜನ ಮಕ್ಕಳು, ಒಬ್ಬ ಬಾಂಬೆಲಿದ್ದಾನೆ, ಒಬ್ಬ ದುಬೈಲಿದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೆ ಅಂತ ಕೇಳಿದ್ದಾನೆ. ಇನ್ನೊಬ್ಬ ಯಾರು ಕಾಮನ್ ಆಗಿ ಅವನೇ ಯಾರು ಕೇಳ ಕ್ವಶನ್ ಕೇಳ್ತಾರೋ ಸಿಂಗೆ ಅಲ್ವಾ. ಈಗ ಅವ್ನು ಹೇಳಪ್ಪ ಸರಿ ಆನ್ಸರ್ ಹೇಳು ಅಂತ ಸಿಂಗ್ ಯಾರೋ ಸಿಂಗ್ ಅವರ ಅಧ್ಯಕ್ಷ ಕೇಳ್ತಾನೆ. ಸರಿ ಹೇಳು ಆನ್ಸರ್ ಹೇಳು ಅಂತ. ಹಾಗೆ ಅವನ ಇನ್ನೊಬ್ಬ ನಾನೇ ಅಲ್ವಾ ಸ್ವಾಮಿ, ಬಿಡ ಅವನ ಅಂಗಡಿ ಅವ್ನು ಹಂಗೆ ಅಲ್ವಾ ಹೇಳಿದ್ದಲ್ಲ, ಇನ್ನೊಬ್ಬ ನಾನೇ ಅಲ್ವಾ ಸ್ವಾಮಿ ಅಂತ ಹೇಳ್ಬೇಕು. ಹಂಗೆ ಹಂಗೆ ಹೇಳಲ್ಲ ಫ್ರೆಂಡ್. ಯಾಕೆ ಅಂತಂದರೆ ನೋಡಿ ಅವನು ಹೆಂಗೆ ಹೇಳ್ತಾನೆ, ನೋಡಿ ಸ್ವಾಮಿ, ನಮ್ಮ ಅಪ್ಪ ಅಮ್ಮನಿಗೆ ನಾವು ಮೂರು ಜನ ಮಕ್ಕಳು, ಒಬ್ಬ ಬಾಂಬೆಲಿದ್ದಾನೆ, ಇನ್ನೊಬ್ಬ ದುಬೈಲಿದ್ದಾನೆ ಅಂತ ಹೇಳಿದೆ, ಇನ್ನೊಬ್ಬನ ಬಗ್ಗೆ ಹೇಳಿಲ್ಲ, ನಿಮಗೆ ಗೊತ್ತಾಗ್ತಾ ಇಲ್ಲ ಅಲ್ವಾ ಅಂತಾನೆ. ಹೌದಪ್ಪ, ನೀನು ಹೇಳ್ದಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೇಳು ಅಂತಾನೆ. ಆಗ ಅವನೇನು ಹೇಳ್ತಾನೆ ಗೊತ್ತಾ ಫ್ರೆಂಡ್ಸ್, ಅಯ್ಯೋ ಇನ್ನೊಬ್ಬ ಇಲ್ಲೇ ಬೀಡ ಅಂಗಡಿಲಿದ್ದಾನೆ ಯೋಚನೆ ಮಾಡಿ. ಯಾಕೆಂದ್ರೆ ಅವ್ನು ಬೀಡ ಅಂಗಡಿ ಅವನು ಹೇಳಿರ್ತಾನೆ, ಒಬ್ಬ ಬಾಂಬೆಯಲ್ಲಿದ್ದಾನೆ, ಒಬ್ಬ ದುಬೈಲಿದ್ದಾನೆ, ಇನ್ನೊಬ್ಬ ನಾನೇ ಅಲ್ವಾ ಅಂತ ಹೇಳಿರ್ತಾನೆ. ಇವು ಇವರು ಎಷ್ಟು ದಡ್ರು ಎಷ್ಟು ಜಾಣ್ರು ಅನ್ನೋದನ್ನ ಥಿಂಕ್ ಮಾಡಿ. ಅವ್ನು ಹೇಳಿದ್ದೇ ಕಾಪಿ ಮಾಡ್ಬೇಕಲ್ವ, ಅವ್ನಿಗೆ ಗೊತ್ತಿಲ್ಲ ಅವನಿಗೆ. ಪ್ರತಿಯೊಬ್ಬರು ಈ ಪ್ರಶ್ನೆ ಕೇಳ್ಬೇಕಾದ್ರೆ ನಾನೇ ಅಲ್ವಾ ಅಂತ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಅಷ್ಟು ದಡ್ರು ಇವರು. ಅಂದರೆ ಜಾಣ್ರಿದ್ದಾರೆ ನಮ್ಮ ಈ ಸಾಹಿತಿಗಳು ಇವ್ರನ್ನ ಹಿಂಗೆ ಮಾಡಿರೋದು ನೋಡಿ. ಹೆಂಗೆ ಹೇಳ್ತಾನೆ ಅವನ ಆನ್ಸರು, ಒಬ್ಬ ಬಾಂಬೆಲಿದ್ದಾನೆ, ಒಬ್ಬ ದುಬೈಲಿದ್ದಾನೆ, ಇನ್ನೊಬ್ಬ ನಾನೇ ಅಲ್ವಾ ಅಂತ ಹೇಳೋ ಬದಲಾಗಿ ಇನ್ನೊಬ್ಬ ಇಲ್ಲೇ ಬೀಡ ಅಂಗಡಿಲಿದ್ದಾನೆ ಅಂತ ಹೇಳ್ತಾನೆ. ಆವಾಗ ಅಧ್ಯಕ್ಷರು, ಓ ಬೀಡ ಅಂಗಡಿಲಿರೋ ನಿಮ್ಮಪ್ಪನ ಮೂರನೇ ಮಗ, ಓ ನೋಡಪ್ಪ ಗೊತ್ತಾಗಲ್ಲ ನೋಡಿ, ಇಲ್ಲೇ ಪಕ್ಕದಲ್ಲೇ ಬೀಡ ಅಂಗಡಿ ಇದೆ, ಊಟಕ್ಕೆಲ್ಲ ಹೋಗಿದ್ವಿ, ಹಾಂ ಗೊತ್ತಾಗಲ್ಲ ದಡ್ರು ಅಂತ ಗೊತ್ತಾಯಿತು. ಈ ಏನಂತಾರೆ ಇದನ್ನ, ಈ ಸಭೆನ ಮುಗ್ಸೋಣ, ದಯವಿಟ್ಟು ಎಲ್ಲರೂ ಮನೆಗೆ ಹೋಗ್ರಿ, ನಮ್ಮ ನಮ್ಮ ಬಗ್ಗೆ ಯಾರು ಏನು ಬರ್ಕೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವು ಒಂಥರ ಆನೆ ಇದ್ದಂಗೆ, ಯಾವ ಏನಾರು ಬೊಗಳ್ಳಿ, ನಮ್ಮ ಪಾಡು ನಾವು ಕೆಲಸ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಆಗ ಸಭೆ ಮುಗೀತದೆ. ಫ್ರೆಂಡ್ಸ್, ಈ ಕತೆ ಇಷ್ಟ ಆಯಿತಾ? ಈ ಜೋಕ್ಸ್ ಇಷ್ಟ ಆಯಿತಾ? ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.